Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಐದನೇ ದಿನದ ವೆಯ್ಟ್ ಲಾಸ್ ಜರ್ನಿ. ಬನ್ನಿ ಫ್ರೆಂಡ್ಸ್, ಶುರು ಮಾಡೋಣ. ಫ್ರೆಂಡ್ಸ್, ಒಬ್ರು ಕಮೆಂಟ್ ಬಾಕ್ಸ್ ಅಲ್ಲಿ ನನಗೆ ಕಮೆಂಟ್ ಮಾಡ್ತಾನೆ ಇದ್ದಾರೆ, ಪೌಡ್ರು ಬಿಟ್ಟು ವೆಯ್ಟ್ ಲಾಸ್ ಮಾಡೋದನ್ನ ಒಂದಿನ ತೋರಿಸಿ ಅಂತ ಅಂದ್ಬಿಟ್ಟು ಕೇಳ್ತಾನೆ ಇದ್ದಾರೆ. ಅವ್ರಿಗೋಸ್ಕರ ನಾನಿವತ್ತು ಪೌಡ್ರನ್ನ ತಗೋತಾ ಇಲ್ಲ, ಸ್ಕಿಪ್ ಮಾಡಿದ್ದೀನಿ ಪೌಡ್ರನ್ನ. ಇವತ್ತು ನಾನು ಬೆಳಗ್ಗೆ ಒಂದು ಗ್ಲಾಸ್ ತಣ್ಣೀರು ಕುಡ್ದಿದ್ದೆ, ಹಾಗೆ ಒಂದು ಗ್ಲಾಸ್ ಬಿಸಿನೀರು ತಗೊಂಡಿದ್ದೀನಿ. ಬಿಸಿನೀರಿಗೆ ನಿಂಬೆಹಣ್ಣ ಹಾಕೊಂಡು ತಗೋತಾ ಇದ್ದೀನಿ. ಪೌಡ್ರು ಟೈಮ್ಗೆ ನಾನು ನಿಂಬೆಹಣ್ಣ ತಗೋತಾ ಇದ್ದೀನಿ ಇವತ್ತು. ಬಿಸಿ ನೀರಿಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣ ಹಾಕಿ ತಗೋತಾ ಇದ್ದೀನಿ. ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ಸ್ನಾನ ಆಗಿ ಬಂದಿದ್ದೀನಿ ನಾನು ಇವತ್ತು ಅಡುಗೆ ಮನೆಗೆ. ನೋಡಿ, ಕಾಫಿ ಯಾವ ರೀತಿ ಸಿಪ್ ಬೈ ಸಿಪ್ ಕುಡಿತೀವಿ ನಾವು, ಅದೇ ರೀತಿನೇ ಕುಡಿಬೇಕು. ತಿಂಡಿಗೆ ರವೆ ದೋಸೆ ಮಾಡೋದಕ್ಕೆ ಅಂತ ಒಂದು ಕಪ್ಪು ರವೆನ ತಗೊಂಡಿದ್ದೀನಿ. ರವೆನ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಹಾಕ್ತಾ ಇದ್ದೀನಿ. ರವೆ ದೋಸೆಗೆ ಸ್ವಲ್ಪ ಕೊತ್ತಂಬರಿ ತಗೊಂಡಿದ್ದೀನಿ. ಒಂದು ಮೂರು ಹಸಿಮೆಣಸಿಕಾಯಿನ ತಗೋತಾ ಇದ್ದೀನಿ ನಾನಿಲ್ಲಿ. ಒಂದು ಮೂರು ಹಸಿಮೆಣಸಿಕಾಯಿ ತಗೊಂಡಿದ್ದೀನಿ. ಹಾಗೆ ಪಾಲಕ್ ಸೊಪ್ಪನ್ನ ಸ್ವಲ್ಪ ಬಿಸಿ ನೀರು ಒಂದು ಕುದಿ ಕುದಿಸಿ ತಗೊಂಡಿದ್ದೀನಿ ಪಾಲಕ್ ದೋಸೆ ಮಾಡೋದಕ್ಕೆ ಅಂತ, ಅದು ಕೂಡ ಹಾಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಒಂದು ಶುಂಠಿ ತಗೊಂಡಿದ್ದೀನಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಕೂಡ ಹಾಕೋತಾ ಇದ್ದೀನಿ. ಶುಂಠಿ ಹಾಕೊಂಡಿದ್ದೀನಿ. ಹಾಗೆ ರವೆ ನೆನೆಸಿಟ್ಟಿದ್ನೆಲ್ಲ ರವೆ ಹಾಕೋತಾ ಇದ್ದೀನಿ. ನೋಡಿ, ರವೆ ಕೂಡ ಹಾಕೊಂಡಿದ್ದೀನಿ. ಒಂದು ಸ್ಪೂನ್ ಅಷ್ಟು ಜೀರಿಗೆ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪುನು ಹಾಕೋತಾ ಇದ್ದೀನಿ. ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಮಿಕ್ಸಿ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಇದೆ. ಇದನ್ನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ.
ಇವಾಗ ಒಂದು ತವಾ ಕಾಯೋದಕ್ಕೆ ಇಕ್ತೀನಿ ನಾನು. ತವಾ ಇಟ್ಟಿದ್ದೀನಿ ಕಾಯೋದಕ್ಕೆ. ಹಾಗೆ ಒಂದು ಚೂರು ಎಣ್ಣೆ ಸವರ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಪಾಲಕ್ಕು ರವೆ ದೋಸೆ. ಎಷ್ಟು ತೆಳ ಬೇಕಾ ನೋಡಿ, ದೋಸೆ ಹಾಕ್ಕೊಂಡಿದ್ದೀನಿ. ತುಂಬಾನೇ ಚೆನ್ನಾಗಿ ಬರುತ್ತೆ ದೋಸೆ, ತಿನ್ನೋದಕ್ಕೂ ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ಪಾಲಕ್ಕು, ಜೀರಿಗೆ, ಶುಂಠಿ, ಹಸಿಮೆಣಸಿನಕಾಯಿ ಎಲ್ಲನೂ ಹಾಕಿದ್ದೀನಿ ದೋಸೆಗೆ. ತುಂಬ ಒಳ್ಳೆ ಟೇಸ್ಟ್ ಇರುತ್ತೆ. ವೆಯ್ಟ್ ಲಾಸ್ಗೆ ಒಂದು ಒಳ್ಳೆ ಫುಡ್ಡು ಅಂತಲೇ ಹೇಳ್ಬೋದು. ಪಾಲಕ್ಕು ನಮಗೆ ವಿಟಮಿನ್ಸ್ ಎಲ್ಲ ಸಿಗುತ್ತೆ. ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನಾನಿಲ್ಲಿ ದೋಸೆಗೆ ಚಿಕನ್ ಫ್ರೈ ಮಾಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ದೋಸೆ. ಮತ್ತೆ ಇನ್ನೊಂದು ದೋಸೆ ಹಾಕೋತಾ ಇದ್ದೀನಿ. ನೀವು ಇದರಲ್ಲಿ ಪಡ್ಡು ಕೂಡ ಮಾಡ್ಕೊಬೋದು, ಪಡ್ಡುನು ಬರುತ್ತೆ. ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ, ಮಿಕ್ಸಿಂಗ್ ತರಕಾರಿನ ತುರಿದ್ಬಿಟ್ಟು ಹಾಕೊಂಡು ನೀವು ಪಡ್ಡು ಕೂಡ ಮಾಡ್ಕೊಬೋದು. ಒಳ್ಳೆ ಟೇಸ್ಟ್ ಇರುತ್ತೆ ಪಡ್ಡು ಕೂಡ. ನೋಡಿ, ಇನ್ನೊಂದು ದೋಸೆನೂ ಕೂಡ ಹಾಕೊಂಡಿದ್ದೀನಿ. ದೋಸೆ ಕೂಡ ಒಂದು ಚೂರು ಕೂಡ ಕಿತ್ತೋಗೋದಿಲ್ಲ, ಏನೂ ಇಲ್ಲ, ತುಂಬಾನೇ ಚೆನ್ನಾಗಿ ಬರುತ್ತೆ, ಅಷ್ಟೇ ಟೇಸ್ಟ್ ಕೂಡ ಇರುತ್ತೆ. ಎರಡು ಕಡೆ ಬೇಯಿಸ್ಕೊಂಡ್ರೆ ರೆಡಿ ಆಗುತ್ತೆ. ದೋಸೆ ರೆಡಿ ಆಯ್ತು. ಬನ್ನಿ ಇವಾಗ ಸರ್ವಿಂಗ್ ಬೌಲ್ಗೆ ಹಾಕೋ ಬರ್ತೀನಿ.
ನೋಡಿ, ಬೆಳಗಿನ ತಿಂಡಿ ಪಾಲಕ್ ದೋಸೆ, ಪಾಲಕ್ ರವೆ ದೋಸೆ ಮತ್ತೆ ಚಿಕನ್ ಫ್ರೈ ತಗೊಂಡಿದ್ದೀನಿ ನಾನು. ಚಿಕ್ಕ ಚಿಕ್ಕದು ಎರಡು ದೋಸೆ ತಗೊಂಡಿದ್ದೀನಿ ಬೆಳಗ್ಗೆ ನಾನು ತಿಂಡಿಗೆ. ಒಂದು ಪೀಸು ಚಿಕನ್ನು, ಸ್ವಲ್ಪ ಗ್ರೇವಿ ಹಾಕೊಂಡಿದ್ದೀನಿ. ಮಧ್ಯಾಹ್ನದ ಊಟಕ್ಕೆ ನಾನು ಒಂದು ಸೌತೆಕಾಯಿ, ಸ್ವಲ್ಪ ರೈಸ್ನ ತಗೊಂಡಿದ್ದೀನಿ ಟೊಮೊಟೊ ತಿಳಿ ಸಾಂಬಾರ್ ಜೊತೆಗೆ. ತಿಳಿ ಸಾಂಬಾರು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ತುಂಬ ಚೆನ್ನಾಗಿದೆ ತಿಳಿ ಸಾಂಬಾರು ರೈಸು. ಊಟ ಮಾಡಿ ಬರ್ತೀನಿ. ಇವಾಗ ಮಧ್ಯಾಹ್ನ ಮೂರು ಗಂಟೆ ಆಗಿದೆ. ಇವಾಗ ನಾನು ಸ್ವಲ್ಪ ಜ್ಯೂಸ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಪುದೀನ ತಗೊಂಡಿದ್ದೀನಿ, ಏಲಕ್ಕಿ ತಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಬೆಲ್ಲ ತಗೊಂಡಿದ್ದೀನಿ. ಇದನ್ನ ಇವಾಗ ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡ್ಕೊ ಬರ್ತೀನಿ. ನೋಡಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಇವಾಗ ರೆಡಿಯಾಗಿದೆ. ಇದಕ್ಕೆ ನಾನು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ತಗೋತಾ ಇದ್ದೀನಿ. ಇವಾಗ ಗ್ಲಾಸ್ಗೆ ಹಾಕೋತಾ ಇದ್ದೀನಿ. ಹಾಗೆ ಒಂದು ಐಸ್ ಟ್ಯೂಬ್ ಹಾಕೋತಾ ಇದ್ದೀನಿ. ಜ್ಯೂಸ್ ರೆಡಿಯಾಗಿದೆ ಈಗ.